ಮನೆ ಹತ್ರನೇ ಇರ್ತೀನಿ ಅಂದ್ಲು, ಮನೆ ಹತ್ರನೇ ಇಲ್ವಲ್ಲ, ಎಲ್ಲೋದ್ಲು ಕಾಣೆ? ಮನೆ ಬೀಗುದ್ಕಿನೂ ಇಟ್ಟಿಲ್ಲ, ಎಲ್ಲೋ ಹೋಗೋವಳೆ. ಎಲ್ಲೋಗಿದ್ಲೋ ಕಾಣೆ, ಇವಾಗ ಬರ್ತಾಳೆ ನೋಡಿ ಅಲ್ಲಿ. ಲೇ, ಎಲ್ಲೋಗಿದ್ದೆ? ನಾನು ಬಂದು ಅರ್ಧ ಗಂಟೆ ಆಯಿತು.
ರೀ, ಬರ್ಬೇಕಾದ್ರೆ ಶಾಂತ ಸಿಕ್ಬಿಟ್ಲಾ, ಏನ್ ಬಾಬಾ ಅಂತ ಹಿಂಸೆ ಕೊಡಕ್ ತಗೊಬಿಟ್ಲು. ಅತ್ತಾಗ 5 ನಿಮಿಷ ಹೋಗಿದೆ.
ಮನೆಗಿನ್ನಾದರೂ ಇಟ್ಬಿಟ್ಟು ಹೋಗೋದಲ್ವಾ?
ಇಷ್ಟೊತ್ತಾಯ್ತದೆ ಅಂತ ನಂಗೇನು ಗೊತ್ತು, ಒಂದು 5 ನಿಮಿಷ ಅನ್ಕೊಂಡು ಹೊಂಟೋದೆ, ನೋಡಿದ್ರೆ ಅರ್ಧ ಗಂಟೆನೇ ಆಗೋಯ್ತು.
ಸರಿ, ಹೋಗಿ ಒಂದು ಲೋಟ ಟೀ ಮಾಡಿ ಕೊಡು, ನಾನು ಹೊಲ್ದತ್ರ ಹೋಗ್ಬಿಟ್ಟು ಬರ್ತೀನಿ.
ಸರಿ ಆಯ್ತು, ತಡೀರಿ ಮಡಿಕ ಬರ್ತೀನಿ.
ಕರಿಯ ಅಲ್ವಾ ಇವನು? ಒಂದು ಮಾತು ಆಡ್ದಂಗೆ ಸುಮ್ಮನೆ ಹೋಯ್ತವನೆ. ಎಲ್ಲೇ ಸಿಕ್ಕಿದ್ರು ಅಣ್ಣ ಅಣ್ಣ ಅನ್ನೋನು. ಏನ್ಲ ಕರಿಯ, ಎಲ್ಗೋ ಹೋಯ್ತಾದಿ ಇಷ್ಟು ಹತ್ರ ಆಗಿ?
ಅಣ್ಣ, ದೇವಸ್ಥಾನದ ಹತ್ರ ಹೋಯ್ತಾ ಇದೀನಿ ಕಣಣ್ಣ.
ಓ, ಪೂಜೆ ಆಯ್ತಾ ಇವತ್ತು?
ನಿಮ್ಗೆ ಇನ್ನೂ ವಿಷಯ ಗೊತ್ತಾಗಿಲ್ವಣ್ಣ?
ಏನು ಅಂತ ವಿಷಯ? ಇನ್ನೂ ಏನು ಗೊತ್ತಾಗಿಲ್ವಲ್ಲ.
ಅಣ್ಣ, ದೇವಸ್ಥಾನದ ಹತ್ರ ಹಾವು ಬಂದ್ಬಿಟ್ಟೈತೆ ಕಣಣ್ಣ.
ಏನು, ಹಾವು ಬಂದಾಯ್ತಾ?
ಏನಣ್ಣ ಹಿಂಗೆ ಹೇಳ್ತಾದಿ, ದೇವಸ್ಥಾನದ ಹತ್ರ ಹಾವು ಬಂದೈತಾ? ಹ್ಞೂ ಕಣಣ್ಣ, ಹಾವನ್ನ ಯಾರು ಓಡ್ಸಕ್ಕೂ ಆಯ್ತಲ್ಲ. ಯಾರಾದ್ರೂ ದೇವಸ್ಥಾನದ ಬೀಗ ತೆಗಿತೀವಿ ಅಂದ್ರೆ ಹಾವು ಅಡ್ಡಕ್ಕೆ ಬತ್ತೈತೆ.
ಓಹೋ, ಏನೋ ತಪ್ಪಾಗೈತೆ ಹಂಗಾದ್ರೆ. ನಡೀರಿ, ಹೋಗಿ ನೋಡದ.
ಸರಿ ಬಣ್ಣ, ಆಯ್ತು.